ಶ್ರೀರಂತ ಪೂಜಾರಿಗೆ ನಮಸ್ಕರಿಸುತ್ತಾ ಹಾಗೂ ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇಲ್ಲಿ ಬಾಲ್ಗಾವ್ಗೆ ನಾನು ಬರ್ತಾ ಇರೋದು ಒಂದು ಎರಡು ಮೂರನೇ ಸರ್ತಿ. ಸಣ್ಣಪ್ಪವರು ಬಿಜಾಪುರದಲ್ಲಿ ಒಂದು ಸಣ್ಣದ ಕೃಷಿ ಉಪಕರಣಗಳನ್ನು ತಯಾರು ಮಾಡ್ತಕ್ಕಂಥ ಒಂದು ಸಣ್ಣ ಚಿಕ್ಕದಾದಂಥ ಒಂದು ಕಂಪ್ನಿ ಇಟ್ಕೊಂಡಿದ್ದೆ. ಅಲ್ಲಿ ಅಪ್ಪವರೇ ಬಂದು ನೋಡಿ ಆಶೀರ್ವಾದ ಮಾಡಿದರು. ಮೂಲತಃ ಕೃಷಿ ಅಂದ ತಕ್ಷಣ, ಕೃಷಿ ಯಂತ್ರೋಪಕರಣಗಳ ಅಂದ ತಕ್ಷಣ ನಾವೇನು ಅಂದ್ಕೊಂಡಿರ್ತೀವಿ, ದೊಡ್ಡ ದೊಡ್ಡ ಮಷಿನ್, ಟ್ರ್ಯಾಕ್ಟರ್ ಅವು ಅಂದ್ಕೊಂಡಿರ್ತೀವಿ. ಬಟ್ ಆ ಥರ ಅಲ್ಲ. ನಾನು ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ಕೂಡ ಕೆಲವೊಂದು ಸಾಕಷ್ಟು ತಂತ್ರಜ್ಞಾನಗಳು ಮಾಡಿದ್ದೆ. ಇವನ್ ಅಂದರೂ ಕೂಡ ಕೃಷಿ ಮಾಡ್ಬೋದು, ಎರಡು ಕಣ್ಣಿಲ್ದವರು ಕೂಡ ವೈಜ್ಞಾನಿಕ ರೀತಿಯಲ್ಲಿ ಕೃಷಿ ಮಾಡ್ಬೋದು. ಅಂಥ ತಂತ್ರಜ್ಞಾನ ನಾವು ಭಾರತ ಸಂಸ್ಕೃತಿಯಲ್ಲಿ ಉತ್ಸವದಲ್ಲಿ ಕೂಡ ಮಾಡಿದೇವಿ. ಅದೇ ರೀತಿ ಈ ಕಡಲೆನ ಕುಡಿ ಚೂಡ್ತೀವಲ್ಲ, ಕಡಲೆ ಕುಡಿ ಚೂಟುವುದನ್ನು ಒಂದು ಮಷಿನ್ ಮಾಡಿದ್ದೀವಿ ನಾವು, ಸೋ ಸೋಲಾರ್ ಆಧಾರಿತ. ಅದಕ್ಕೆ ಏನು ಕರೆಂಟ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಒಂದು ಮಷಿನ್, ಒಂದು ಸಾಲಿಂದ ಒಂದು ಮಷಿನ್ ಒಂದು ದಿವ್ಸಕ್ಕೆ ಮೂರು ಎಕರೆ ಕಡ್ಲಿ ಪಲ್ಯ ಉಡಿತದೆ. ಅದಕ್ಕೇನು ಬಾಗೋದು ಇಲ್ಲ, ಏನೂ ಇಲ್ಲ, ಸುಮ್ಮನೆ ಹಿಂಗೆ ಹಿಡ್ಕೊಂಡು ಹೋಗೋದು ಸಾಲೊಳಗೆ. ಅದು ಪೋಸ್ಟ್ರ್ ಇತ್ತಲ್ಲ, ಸ್ವಲ್ಪ ತೆಗೆದು ತೋರ್ಸೋದು ಬ್ಯಾನರಲ್ಲಿ. ಕಡ್ಲಿ ಪಲ್ಯ ಉಡಿದಿದ್ದು ಮಷಿನ್ ಮಾಡಲಿಕ್ಕೆ ಮೂಲ ಕಾರಣ ಏನತ್ತಂದ್ರೆ, ನಾವು ಈ ಹಳೆ ಟ್ರೆಡಿಷ್ನಲ್ ಆಹಾರ ಪದ್ಧತಿಯನ್ನು ಮರ್ತಿದ್ದೀವಿ. ನಾವು ಈಗ ಹೊಸ ಆಹಾರ ಪದ್ಧತಿಗೆ ಹೊಂಟಿದ್ದೀವಿ. ಹೊಸ ಆಹಾರ ಪದ್ಧತಿಗೆ ಹೋಗೋಣ. ಹಳೆಯ ಆಹಾರ ಪದ್ಧತಿಯಲ್ಲಿರ್ತಕ್ಕಂಥ ನ್ಯೂಟ್ರಿಷನ್ನು, ಅದರಲ್ಲಿ ಪೋಷಕಾಂಶ ಕೊರತೆಯಿಂದ ಸಾಕಷ್ಟು ರೋಗ ರುಜಿನಗಳು ಬರತ್ತಾವೆ. ಅದಕ್ಕೆ ಆ ನಿಟ್ಟಿನಲ್ಲಿ ಹಳೆ ಆಹಾರ ಪದ್ಧತಿ ಏನದಲ್ಲ ಅದು ಮತ್ತೆ ರೀ ಪರಿಚಯ ಮಾಡ್ಬೇಕು ನಾವು ನೆಕ್ಸ್ಟ್ ಜನ್ರೇಷನ್ಗೆ. ಆ ನಿಟ್ಟಿನಲ್ಲಿ ಈ ಕಡಲೆ ಪಲ್ಯ ಉಡಿ ಮಷಿನ್ ಒಂದು ದಿವ್ಸಕ್ಕೆ ಒಂದು ಎಕರೆಗೆ ನಾವು ಕಡಲೆ ಪಲ್ಯ ಉಡಿಬೇಕಾದ್ರೆ ನಾಲ್ಕು ಜನ ಲೇಬರ್ಸ್ ಹತ್ತೈತಿ. ಇದು ಒಂದೇ ಮಷಿನ ಒಂದೇ ಲೇಬರಿಂದ ಮೂರು ಎಕರೆ ಕಡಲೆ ಪಲ್ಯ ಉಡಿತೈತಿ. ಮೂರು ಎಕರೆ ಕಡಲೆ ಪಲ್ಯ ಉಡಿತಂದ್ರೆ ಒಂದು ದಿವ್ ಒಂದು ದಿವ್ಸಕ್ಕೆ ನೂರ ಇಪ್ಪತ್ತು ಕೆ ಜಿ ಪಲ್ಯ ಕಲೆಕ್ಟ್ ಆಗ್ತದೆ. ಮಾರ್ಕೆಟ್ನಾಗ ಎಷ್ಟಕ್ಕೆ ಮಾರ್ತಾರೆ ಕಡ್ಲಿ ಪಲ್ಯ ಸೀಸನ್ ಇದ್ದಾಗ? ನೂರು ರೂಪಾಯಿ ಕೆ ಜಿ. ನೂರು ರೂಪಾಯಿ ಕೆ ಜಿ ಹತ್ತಂದ್ರೆ ನೂರ ಇಪ್ಪತ್ತು ಕೆ ಜಿಗೆ ಹನ್ನೆರಡು ಸಾವಿರ ರೂಪಾಯಿ ಆತು. ಯಾವ ರೈತ ಒಂದು ದಿವ್ಸಕ್ಕೆ ಹನ್ನೆರಡು ಸಾವಿರ ರೂಪಾಯಿ ದುಡಿತಾನೆ ಹೇಳ್ರಿ? ಯಾರಾದರೂ ದುಡಿತೀರಿ ಹನ್ನೆರಡು ಸಾವಿರ ರೂಪಾಯಿ ಒಂದು ದಿವ್ಸಕ್ಕೆ? ಅಂಥ ತಂತ್ರಜ್ಞಾನ ಬೇಕಾಗ್ಯಾವ ರೈತರಿಗೆ ಈಗ. ಅದೇ ಆ ನಿಟ್ಟಿನಲ್ಲೇ ಆ ಮಷಿನ್ ತಯಾರು ಮಾಡಿ ಸಾಕಷ್ಟು ರೈತರಿಗೆ ಕೊಟ್ಟು ಅದರ ಪ್ರಾಯೋಗಿಕ ಮಾಡಿ ಟೆಸ್ಟ್ ಆಗಿ ಇವತ್ತು ಭಾರತ ಸರ್ಕಾರದಿಂದ ಕೂಡ ಅದು ವ್ಯಾಲಿಡೇಷನ್ ಆಗಿ ಇದು ರೈತರಿಗೆ ಭಾಳ ಉಪಯುಕ್ತ ಅದ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಸಣ್ಣ ರೈತರು, ಸಣ್ಣ ಹಿಡುವಳಿದಾರರು ಕೂಡ ಅದು ಸಬ್ಸಿಡಿ ರೂಪದಲ್ಲಿ ಸಿಗುವಂಗೆ ವ್ಯವಸ್ಥೆ ಮಾಡಿದ್ದೀವಿ. ಅಂಥ ಉಪಕರಣಗಳು ರೈತರಿಗೆ ಬೇಕಾಗ್ಯಾವ. ಇದೊಂದು ಆತು, ಇದು ಕಡ್ಲಿ ಪಲ್ಯ ಉಡಿದಾತು. ಇದರಲ್ಲಿ ದೊಡ್ಡ ಹಿಡುವಳಿದಾರ ಇದ್ರಂದ್ರೆ ಅವ್ರಿಗೆ ಮೂರು ಸಾಲಿಂದ ಬರ್ತೈತಿ. ಮೂರು ಸಾಲಿಂದ ಆದ್ರೆ ಒಂಬತ್ತು ಎಕರೆ ನಾವು ಕಡ್ಲಿ ಪಲ್ಯ ಹೊಡಿಬೋದು ಒಬ್ಬರೇ ಒಂದು ದಿವಸಕ್ಕೆ.
ಇದಕ್ಕೇನು ಯಾವುದೋ ಫ್ಯೂಲ್ ಹಾಕಬೇಕಾಗಿಲ್ಲ, ಏನಿಲ್ಲ. ಇಂಥ ಉಪಕರಣಗಳನ್ನ ತಯಾರು ಮಾಡಿದ್ದೀವಿ. ಇದ್ರ ಜೊತೆಗೆ ನೀರು ಉಣಿಸೋದು ಸ್ವಲ್ಪ ನಾವು ಟೆಕ್ನಾಲಜಿ ಬೇಡ, ಟ್ರೆಡಿಷ್ನಲ್ಗೆ ಟ್ರೆಡಿಷ್ನಲ್ ನಾಲೆಜ್ಗೆ ಟೆಕ್ನಾಲಜಿ ಟಚ್ ಕೊಟ್ಟು ಅದನ್ನು ಹೆಂಗೆ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಈಗ ಬೆಳೆಗೆ ನೀರು ಹಾಯಿಸ್ತೀವಿ ನಾವು. ಮೊದ್ಲಿನ ಜನರು ನೀರು ಹಾಯಿಸ್ತಿದ್ರು, ಬಟ್ ಯಾವ ರೀತಿ ನೀರು ಹಾಯಿಸ್ತಿದ್ರು ಅಂದ್ರೆ, ಒಂದು ಸರ್ತಿ ನೀರು ಹಾಯಿಸಿದಂದ್ರೆ ಒಂದು ಗಿಡದ ಎಲೆ ಹರ್ಕೊಂಡು ಹಿಂಗೆ ಬೆಂಡ್ ಮಾಡಿ ನೋಡ್ತಿದ್ರು, ಅದು ಮುರಿತು ಸರಿಯಾಗಿ ಹಾರ್ಡಾಗಿ ಮುರಿತತ್ತಂದ್ರೆ ನೀರು ಸಫಿಷಿಯೆಂಟ್ ಅದ ಅರ್ಥ. ಅದು ಹಾರ್ಡ್ ಇರಲಿಲ್ಲ ಅಂತಂದ್ರೆ ನೀರಿಗೆ ಬಂದತ್ತ, ಇಷ್ಟು ತಿಳ್ಕೊತಿದ್ರು. ಬಟ್ ಈಗ ಅದಕ್ಕೆ ಒಂದು ಟೆಕ್ನಾಲಜಿ ಮಾಡಿ ನಾವು ಯಾವ ಬೆಳೆಗೆ ಎಷ್ಟು ಪ್ರಮಾಣ ನೀರು ಕೊಡಬೇಕು, ಅದು ನೀರು ಸಾಕತ್ತಂದ್ರೆ ಒದರಿ ಹೇಳಿಬಿಡ್ತೈತೆ, ಸೌಂಡ್ ಮಾಡಿಬಿಡ್ತೈತೆ, ಸಾಕು ಈ ವಾಲ್ ಬಂದ್ ಮಾಡಿರತ್ತಂತ ಹೇಳಿ. ಇಂಥ ನಾವು ಊಟ ಬಲ್ಲವನಿಗೆ ರೋಗವಿಲ್ಲ ಅಂತೀವಲ್ಲ, ಹಂಗೆ ಭೂಮಿಗೂ ಕೂಡ ಸರಿಯಾದ ಪ್ರಮಾಣದಲ್ಲಿ ನೀರು ಕೊಟ್ಟರೆ ನಮಗೆ ರೋಗನೂ ಕಂಟ್ರೋಲ್ ಆಗ್ತೈತಿ, ಈಲ್ಡು ಹೆಚ್ಚಿಗೆ ಬರ್ತೈತಿ, ಮತ್ತು ನಮ್ಮ ನೀರ ನಮ್ಮ ಸಮಯ ಎಲ್ಲನೂ ಉಳಿತದೆ. ಆ ನಿಟ್ಟಿನಲ್ಲಿ ಇಂಥ ಯಂತ್ರೋಪಕರಣಗಳನ್ನು ಮಾಡಿದ್ದೀವಿ. ಇದ್ರ ಜೊತೆಗೆ ಹೊಸದಾಗಿ ಇನ್ನಾಗ ಹೇಳಿದರು ಸಾವಯವದ ಸ ಬಳಸಬೇಕು, ಸಾವಯವದ ಮಾಡ್ಬೇಕಂತೇಳಿ. ಅದೇ ನಿಟ್ಟಿನಲ್ಲಿ ನಾವು ಕೂಡ ಕೃಷಿಯಲ್ಲಿ ಹೋಮಿಯೋಪತಿ ಬಳಕೆಯದೊಂದು ಪ್ರಯೋಗ ಮಾಡಿದ್ದೀವಿ ಬಿಜಾಪುರದಾಗ. ಸ್ಟಾರ್ಟಿಂಗ್ ನಾವು ಒಂದು ಐದು ಎಕರೆ ಪ್ರಾಯೋಗಿಕ ಮಾಡ್ಬೇಕಂತೇಳಿ ನಾವು ಪ್ರಯತ್ನ ಮಾಡಿದ್ದು. ಇವತ್ತಿಗೆ ನಾವು ಬಿಜಾಪುರ ಜಿಲ್ಲೆಯಲ್ಲಿ ಐದು ಸಾವಿರ ಎಕರೆದಲ್ಲಿ ಸಕ್ಸಸ್ ರಿಸಲ್ಟ್ ಮಾಡಿದ್ದೀವಿ ವಿಷಮುಕ್ತ ಆಹಾರ ಬೆಳಿಲಿಕ್ಕೆ. ಇದರಲ್ಲಿ ಎಲ್ಲ ರೀತಿ ಬೀಜೋಪಚಾರ ಹಿಡ್ಕೊಂಡು ಈ ಹೋಮಿಯೋ ಮೆಡಿಸಿನ್ ಇದು ಒಂದು ಸಾವಯವದಲ್ಲೇ ಕೆಲಸ ಮಾಡ್ತೈತಿ. ಇದು ಸಕ್ಸಸ್ ರಿಸಲ್ಟು ಕೂಡ ಬಂದದ. ಅದಕ್ಕೆ ಈ ನಿಟ್ಟಿನಲ್ಲಿ ಒಟ್ಟು ಮುಂದಿನ ಕೃಷಿ ನಾವೇನಾದರೂ ಮಾಡ್ಬೇಕಾದ್ರೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಬರೋ ಹಾಗೆ ಕಡಿಮೆ ಅವಧಿಯಲ್ಲಿ ಮಾಡ್ತಕ್ಕಂಥ ಯಂತ್ರೋಪಕರಣ ಬೇಕಾಗ್ಯಾವ. ಈಗ ಸಣ್ಣ ರೈತರು ಇರ್ತಾರ, ಸಣ್ಣ ರೈತರಿದ್ದಾಗ ಅವ್ರು ಏನರೇ ಉಳುಮೆ ಮಾಡ್ಬೇಕಾದ್ರೆ ಟ್ರ್ಯಾಕ್ಟರ್ ರೆಂಟ್ ಬಾಡಿಗೆ ಕೇಳ್ಬೇಕಾದ್ರೆ ಮೊದಲು ದೊಡ್ಡ ಜಮೀನ್ದಾರ ಹತ್ರ ಹೋಗ್ತಾರ ಅವ್ರು. ಅದೆಲ್ಲ ಮುಗಿಸ್ಕೊಂಡು ನಿಮ್ಮಲ್ಲಿ ಬರ್ಬೇಕಾದ್ರೆ ನಿಮ್ಮಲ್ಲಿ ಹಸಿ ಇರ್ತದೆ, ಅವಾಗ ನಿಮ್ಮಲ್ಲಿ ಬಿತ್ತಿದ್ರು ಈಡು ಬರಲ್ಲ. ಅದಕ್ಕೆ ಆ ಉದ್ದೇಶ ಇಟ್ಕೊಂಡು ಇವತ್ತು ಕೃಷಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಕೃಷಿ ಸಲಕರಣೆಗಳು, ನಾವು ಸೋಲಾರ್ ಆಧಾರಿತನೇ ಎಡಿ ಹೊಡಿದಾಗಿರ್ಬೋದು, ಸೋಲಾರ್ ಆಧಾರಿತನೇ ನಾವು ಬಿತ್ತನೆ ಮಾಡೋದಾಗಿರ್ಬೋದು, ಆಮೇಲೆ ನೀರು ಹಾಯಿಸೋದಾಗಿರ್ಬೋದು, ಪ್ರತಿಯೊಂದೂ ಟೆಕ್ನಾಲಜಿ ಕಡಿಮೆ ಖರ್ಚಲ್ಲಿ ನಾವು ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ಸಾಕಷ್ಟು ಪ್ರಾಯೋಗಿಕವಾಗಿಯೂ ಮಾಡಿದ್ದೀವಿ. ಬಿಜಾಪುರದಲ್ಲಿ ಸಾಕಷ್ಟು ಡೆಮೋ ಪಾ ಪ್ಲಾಟ್ಸ್ಗಳನ್ನು ಕೂಡ ನಾವು ಮಾಡಿದ್ದೀವಿ ಕೆಲವೊಂದು ಏರಿಯಾದಲ್ಲಿ. ಪೂರ್ತಿ ಈ ತಂತ್ರಜ್ಞಾನ ಅಳವಡಿಸ್ಕೊಂಡು ಕಡಿಮೆ ಖರ್ಚಲ್ಲಿ ಕೃಷಿ ಮಾಡೋದು, ಆ ನಿಟ್ಟಿನಲ್ಲಿ ಯಾವುದೇ ರೀತಿ ಸಲಹೆ ಆಗಿರ್ಬೋದು. ಆಮೇಲೆ ಕೃಷಿ ಒಂದು ಸಂಶೋಧನಾ ಕೇಂದ್ರ ಅಂತ ತಿಳ್ಕೊಂಡ್ಬಿಡ್ಬೇಕು ನೀವು. ಅದರಲ್ಲಿ ಸಂಶೋಧನೆ ಆಗಬೇಕು, ಅದರಲ್ಲಿ ಕಲಿಕೆನೂ ಆಗಬೇಕು, ಅದರಲ್ಲಿ ಟೆಕ್ನಾಲಜಿ ಅಡಾಪ್ಟೇಷನ್ನು ಆಗಬೇಕು, ಆಮೇಲೆ ಅದ್ರ ಜೊತೆಗೆ ಮಾರುಕಟ್ಟೆ ವ್ಯಾಲ್ಯೂಯೇಷನ್. ನಾನು ವ್ಯಾಲ್ಯೂಯೇಷನ್ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ, ಯಾಕಂದ್ರೆ ನಾವು ಹೋದ ಸರ್ತಿ ಒಂದು ಹದಿನಾರು ಪ್ರಾಡಕ್ಟ್ ವ್ಯಾಲ್ಯೂಯೇಷನ್ ಮಾಡಿದೇವೆ. ಈಗ ನಾವು ದ್ರಾಕ್ಷಿನ ಮನುಕ್ ಮಾಡ್ತೀವಿ, ಹೌದಲ್ವ? ಮನುಕ್ ಮಾಡ್ಬೇಕಾದ್ರೆ ಎಷ್ಟು ಸುಮಾರು ಹದಿನೈದು ದಿವಸ ಅದಕ್ಕೆಲ್ಲ ರ್ಯಾಕ್ ಹಾಕಿ ಅದರಲ್ಲಿ ರ್ಯಾಕಲ್ಲೆಲ್ಲ ಅದು ಮತ್ತೆ ಅದನ್ನು ಕೆಮಿಕಲ್ದಾಗ ಎದ್ದು ಎದ್ದುತ್ತೀರಿ, ತೆಗಿತೀರಿ, ಮತ್ತೆ ಅದನ್ನು ಬಿಡಿಸ್ತೀರಿ, ಇಷ್ಟೆಲ್ಲ ಪ್ರೊಸೆಸ್ ಅದು, ಹೌದಲ್ಲ? ಮನುಕ್ ಮಾಡ್ಲಕ್ಕೆ ಹದಿನೈದು ದಿವ್ಸ ಹೋಗ್ತೈತಿ. ನಾವು ಹೋದ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹೋದ ವರ್ಷ ನಾವು ಬರೀ ಹದಿನಾರು ನಿಮಿಷದಲ್ಲಿ ಮನುಕ್ ಮಾಡಿದ್ದೀವಿ, ಯಾವುದೂ ಕೆಮಿಕಲ್ ಇಲ್ಲದೇನೆ. ಈ ಟೆಕ್ನಾಲಜಿ ಡೆವಲಪ್ ಆಗ್ಯದ, ಆಮೇಲೆ ಇದು ಟೆಸ್ಟು ಆಗ್ಯದ. ಇನ್ನೇನೋ ಅದು ಕಮರ್ಷಿಯಲ್ ಮಾಡೆಲ್ಗೆ ಹೋಗಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ರೈತರಿಗೆ ಇಂಟ್ರೊಡ್ಯೂಸ್ ಮಾಡ್ತೀವಿ. ಈಗೇನು ನಾವು ವಿಷಮುಕ್ತ ಆಹಾರ ಸಾಧ್ಯ ಐತಿ. ಎಲ್ಲರೂ ಏನತ್ತಾರೆ, ಕೆಮಿಕಲ್ ಇಲ್ಲಾರ್ದೆ ನಾವು ಬೆಳೆನೇ ಬೆಳೆಯಕ್ಕೆ ಬರಂಗಿಲ್ಲ ರೀ, ಕೆಮಿಕಲ್ ಹಾಕ್ಲಾರ್ದೆ ಏನೂ ಬರುವುದೇ ಇಲ್ಲರಿ. ಆ ಆ ಮೆಂಟಾಲಿಟಿಗೆ ಹೋಗ್ಬಿಟ್ಟಾರೆ ಎಲ್ಲರೂ. ಬಟ್ ನಾವು ಪೂರ್ವಜರು ಕೆಮಿಕಲ್ ಇಲ್ಲಾರ್ದೆ ಬದುಕಿದ್ರಲ್ಲ, ಕೆಮಿಕಲ್ ಇಲ್ಲಾರ್ದೆ ಜೀವನ ಮಾಡಿದ್ರಲ್ಲ, ಈಗ ಯಾಕೆ ಆಗಂಗಿಲ್ಲ? ಬಟ್ ಆಕ್ಕೈತಿ, ಪಾಸಿಬಲ್ ಐತಿ. ಯಾಕಂದ್ರೆ ನಾವು ಪ್ರಯತ್ನ ಮಾಡಿದರೆ ಎಲ್ಲನೂ ಸಾಧ್ಯ ಅದ. ಯಾಕಂದ್ರೆ ನಾವು ಪ್ರಯತ್ನ ಮಾಡಬೇಕು ಮತ್ತು ಚಾಲೆಂಜ್ ಮಾಡಿ ಮಾಡಿ ತೋರಿಸ್ಬೇಕು. ಆರ್ಗ್ಯಾನಿಕಲ್ಲಿ ಈಡ್ ಬರಂಗಿಲ್ಲ, ಕೆಮಿಕಲ್ ಹಾಕಿದರೆ ಬರ್ತದೆ, ಕೆಮಿಕಲ್ ಹಾಕಿದರೆ ಫ್ಲವರ್ ಬರ್ತಾವು. ನ್ಯಾಚುರಲ್ ಆಗಿ ಮನಸ್ಸು ಕೊಟ್ಟು ನಾವು ಸಾವಯವ ರೀತಿಯಲ್ಲಿ ನಾವು ಮಾಡದೇವು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗಿಡಗಳಿಗೂ ಜೀವದ, ಅವಕ್ಕೂ ಭಾವನೆಗಳದ. ನಮ್ಮ ಭಾವನೆ ಶೇರ್ ಮಾಡ್ಕೋರಿ ನೋಡ್ರಿ ನೀವು ಗಿಡ ಹೆಂಗೆ ಬರ್ತಾವೆ. ಇದು ಪ್ರಾಕ್ಟಿಕಲಿ ಪ್ರೂವ್ ಆಗಿದ್ದು. ನಾವು ಅಂದರ ಕೃಷಿ ಮಾಡಲ್ಲಿ ಕೆಲವೊಂದು ಸ ಈ ಸೌಂಡ್ ವೈಬ್ರೇಷನ್ ಕೆಲವೊಂದು ಗಿಡಕ್ಕೆ ವೈಬ್ರೇಷನ್ ಕೊಟ್ಟಿದ್ದೇವೆ. ಆ ವೈಬ್ರೇಷನ್ ಕೊಟ್ಟಾಗ ಅದ್ರದ್ದು ರಿಯಾಕ್ಷನ್ ಆಗಿ ಅದ್ರದ್ದು ಗ್ರೋತೇ ಬೇರೆ, ಇದ್ರದ್ದು ಇನ್ನೊಂದು ಬೇರೆ ಗಿಡದ ಬೇರೆ ಗ್ರೋತ್ ಆಗಿತ್ತು. ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ಬಸ್ಸಲ್ಲಿ ನಾವು ರಶ್ ಇರ್ತೈತಿ, ಹಿಡ್ಕೊಂಡು ಪೋಲ್ ಹಿಡ್ಕೊಂಡು ಹೋಗ್ತಿರ್ತೀವಿ, ಡ್ರೈವರ್ ಬ್ರೇಕ್ ಹಾಕ್ತಾನೆ, ಅಳಿಗಾಡಿ ಬೀಳ್ತೀವಿ ಅಂತೇಳಿ ಗಟ್ಟಿಯಾಗಿ ಹಿಡಿತೀವಿ, ಹೌದಲ್ವ? ಹಂಗೆ ಗಿಡಗಳು ಗಿಡಗಳಿಗೆ ಸ್ವಲ್ಪ ಗಾಳಿ ಬಿಟ್ಟಾಗ ಅಳಿಗಾಡ್ತಿರ್ತಾವೆ. ಈ ಕಡೆ ನಮ್ಮ ಭಾಗದಾಗ ಕೆಲವೊಂದು ಸರಿ ಗಾಳಿ ಬರೋದಿಲ್ಲ ಅಷ್ಟು, ಮಲೆನಾಡ್ದಾಗ ಗಾಳಿ ಜಾಸ್ತಿ ಇರ್ತೈತಿ, ಅವು ಓಲಾಡ್ತಿರ್ತಾವೆ, ಗ್ರಿಪ್ಪಾಗಿ ಹಿಡ್ಕೋತಾವು, ರೂಟ್ ಝೋನ್ಗೆಲ್ಲ ಸ್ಟ್ರಾಂಗ್ ಶಕ್ತಿ ಇರ್ತದೆ, ನ್ಯೂಟ್ರಿಷನ್ ಎಲ್ಲ ಅಬ್ಸರ್ವ್ ಮಾಡ್ತದೆ. ಹಂಗೆ ಗಿಡಗಳಿಗೂ ಕೂಡ ನಾವು ವೈಬ್ರೇಷನ್ ಮಾಡಿ ಅದಕ್ಕೊಂದು ಯೋಗ ಇದ್ದಂಗೆ ವೈಬ್ರೇಷನ್ ಮಾಡಿ ನೋಡಿದಾಗ ಅದ್ರ ಗ್ರೋತ್, ಅದ್ರದ್ದು ಸ್ಟ್ರೆಂತ್ ಡಿಫ್ರೆನ್ಸ್ ಆಗಿ ಹೆಚ್ಚಿಗೆ ಬಂದಿರೋ ಉದಾಹರಣೆಗಳದಾವು. ಅದಕ್ಕೆ ಆ ನಿಟ್ಟಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಕೆಲವೊಂದು ಪ್ರಾಯೋಗಿಕವಾಗಿ ಇಲ್ಲೇ ನಮ್ಮ ಅಪ್ಪವರ ಆಶ್ರಮದಲ್ಲೇ ಕೆಲವೊಂದು ಪ್ರಾಯೋಗಿಕವಾಗಿ ಮಾಡಿ ನಿಮ್ಮ ಕಣ್ಣಾರೆ ಮಾಡಿ ತೋರಿಸ್ತೀವಿ. ಅವಾಗ ನೀವು ಅದರ ಅನುಭವ ಅದನ್ನು ತೊಗೊಂಡು ನೀವು ಅದರ ಸದುಪಯೋಗ ಪಡಿಸ್ಕೊಳಕ್ಕಿರೋದಂತ ಹೇಳಿ ಇಲ್ಲಿ ತನಕ ನಮ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅಪ್ಪವ್ರಿಗೂ ಆಮೇಲೆ ಈ ಆಶ್ರಮದ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.